ಕರ್ನಾಟಕ ವಿಶ್ವವಿದ್ಯಾಲಯ ಕನಕ ಅಧ್ಯಯನ ಪೀಠ ಹಾಗೂ ಚೇತನ ಫೌಂಡೇಶನ್ ಧಾರವಾಡ ಸಂಯುಕ್ತಾಶ್ರಯದಲ್ಲಿ ನಡೆದ ಧಾರವಾಡ ನುಡಿ ಸಡಗರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾದ ಡಾ. ಲತಾ ಎಸ್ ಮುಳ್ಳೂರು ಅವರ ಶೈಕ್ಷಣಿಕ ಸೇವೆಯನ್ನು ಗುರುತಿಸಿ ಶಿಕ್ಷಕ ರತ್ನ ರಾಜ್ಯ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ದಿನಾಂಕ 26, 27, 28ನೇ ಜುಲೈ 2024ರಂದು ಕನ್ನಡ ನುಡಿ ಚಿಂತಕರು, ಬರಹಗಾರರು, ಕಲಾವಿದರು, ಶಿಕ್ಷಣ ತಜ್ಞರ ನೆನಪುಗಳು, ಕಲೆ, ಸಾಹಿತ್ಯ, ಶಿಕ್ಷಣ, ರಂಗಭೂಮಿ, ಸಿನಿಮಾಗೋಷ್ಠಿಗಳು, ಚಲನಚಿತ್ರ ಹಾಗೂ ಕಿರುಚಿತ್ರಗಳ ಪ್ರದರ್ಶನ, ಒಟ್ಟಾರೆಯಾಗಿ ಧಾರವಾಡ ನುಡಿಸಿರಿ ಸಡಗರ ಕಾರ್ಯಕ್ರಮ ಕಾವ್ಯ ಸಮಾಗಮವಾಗಿತ್ತು. ನುಡಿಸಿರಿ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಡಾಕ್ಟರ್ ಹನುಮಗೌಡ ಸಿ, ಸಂಯೋಜಕರು, ಕನಕ ಅಧ್ಯಯನ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ವಹಿಸಿದ್ದರು. ನೇತೃತ್ವವನ್ನ ಚಂದ್ರಶೇಖರ್ ಮಾಡಲ್ಗೇರಿ, ಸಂಯೋಜಕರು, ಧಾರವಾಡ ನುಡಿ ಸಡಗರ. ಮುಖ್ಯ ಅತಿಥಿಗಳು ಲಿಂಗರಾಜ್ ಅಂಗಡಿ, ಜಿಲ್ಲಾ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಧಾರವಾಡ. ಡಾಕ್ಟರ್ ಲತಾ ಎಸ್ ಮುಳ್ಳೂರು, ರಾಷ್ಟ್ರೀಯ ಅಧ್ಯಕ್ಷರು, ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ ಮತ್ತು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ರಾಜ್ಯ ಘಟಕ ಧಾರವಾಡ. ಎಲ್ಐ ಲಕ್ಕಮ್ಮನವರ್, ರಾಜ್ಯ ಸಮಿತಿ ಸದಸ್ಯರು, ಭಾರತ ಜ್ಞಾನ ವಿಜ್ಞಾನ ಸಮಿತಿ ಬೆಂಗಳೂರು. ಹಾಲೇಶ್ ನವುಲೆ, ಮಹಾಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರಿ ಗ್ರಾಮೀಣ ಶಿಕ್ಷಕರ ಸಂಘ ರಾಜ್ಯ ಘಟಕ ಹುಬ್ಬಳ್ಳಿ. ಮಂಜು ಪೂಜಾರ್, ಅಧ್ಯಕ್ಷರು, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಧಾರವಾಡ. ಈ ಮೇಲ್ಕಂಡ ಅಧ್ಯಕ್ಷರ ಹಾಗೂ ಮುಖ್ಯ ಅತಿಥಿಗಳ ಉಪಸ್ಥಿತಿಯಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಅನಕ್ಷರತೆ, ಅಜ್ಞಾನ, ಮೂಢನಂಬಿಕೆ, ಜಾತಿ ಪದ್ಧತಿಗಳೇ ಮೇಲುಗಲ್ಲಾಗಿದ್ದ ದಿನಮಾನಗಳಲ್ಲಿ ಸಾಕ್ಷರತೆ, ಸಮನ್ವಯತೆ, ಸ್ವಾತಂತ್ರ್ಯತೆ, ಸಮಾನತೆ ಎನ್ನುವ ಜಗತ್ತಿಗೆ ಸಾರಿ ಸೌಟು ಹಿಡಿಯುವ ಕೈಯಲ್ಲಿ ಲೇಖನಿಯನ್ನ ಹಿಡಿಸಿ ಸಾಕ್ಷರತೆಯನ್ನ ಮೊಳಗಿಸಿದ ಮಾತೆ ಸಾವಿತ್ರಿಬಾಯಿ ಹೆಸರಿನ ಸರ್ಕಾರಿ ಅನುದಾನಿತ ಪದವೀಧರ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕಿಯರ ಸಂಘವನ್ನ ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ಧಾರವಾಡ ಎಂದು ರಾಷ್ಟ್ರೀಯ ಹಾಗೂ ರಾಜ್ಯ ಮಟ್ಟದಲ್ಲಿ ಸ್ಥಾಪಿಸಿದ ಕೀರ್ತಿ ಡಾಕ್ಟರ್ ಲತಾ ಎಸ್ ಮುಳ್ಳೂರವರಿಗೆ ಸಲ್ಲುತ್ತದೆ. ರಾಜ್ಯದ ಸಮಸ್ತ ಶಿಕ್ಷಕಿಯರ ಬೇಕು ಬೇಡಿಕೆಗಳನ್ನು ನೆರವಾಗುವುದರ ಜೊತೆಗೆ ನೆರೆ ಹಾವಳಿ, ಕೋವಿಡ್, ಸಾಂಕ್ರಾಮಿಕ ರೋಗಗಳು, ವಿಶೇಷ ಚೇತನವುಳ್ಳ ಮಕ್ಕಳು, ವೃದ್ಧಾಶ್ರಮಗಳು, ಅನಾಥಾಶ್ರಮಗಳಿಗೆ ನೆರವು, ಹತ್ತಾರು ರೂಪದಲ್ಲಿ ಸಾಮಾಜಿಕ ಹಿತಾಸಕ್ತಿಯುಳ್ಳ ಕೆಲಸಗಳನ್ನು ಮಾಡುತ್ತಾ ಗುಣಮಟ್ಟದ ಶೈಕ್ಷಣಿಕ ನೀಡುವಲ್ಲಿ ಸಫಲರಾಗಲು ರಾಜ್ಯ ಮಟ್ಟದ ನುರಿತ ಸಂಪನ್ಮೂಲ ಶಿಕ್ಷಕರುಗಳನ್ನು ಒಳಗೊಂಡ ವ್ಯಕ್ತಿಗಳೊಂದಿಗೆ ಕಾರ್ಯಾಗಾರಗಳನ್ನು ನಡೆಸಿದ್ದಾರೆ. ಇನ್ನು ಕರ್ನಾಡನ್ನ ಮೀರಿ ಹೊರರಾಜ್ಯದ ಶಿಕ್ಷಕಿಯರ ಧಮನಿಯಾಗಿರುವ ಡಾಕ್ಟರ್ ಲತಾ ಎಸ್ ಮುಳ್ಳೂರವರಿಗೆ ದಿನಾಂಕ 26, 27, 28ನೇ ಜುಲೈ 2024ರಂದು ಧಾರವಾಡದ ಕನಕ ಅಧ್ಯಯನ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಚೇತನ ಫೌಂಡೇಶನ್ ಧಾರವಾಡ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಧಾರವಾಡ ನುಡಿ ಸಡಗರ ಕಾರ್ಯಕ್ರಮದಲ್ಲಿ ಇವರ ಶೈಕ್ಷಣಿಕ ಸಾಧನೆಗಳನ್ನು ಗುರುತಿಸಿ ಶಿಕ್ಷಕ ರತ್ನ ರಾಜ್ಯ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ.
ಕರುನಾಡಿನ ಹೆಮ್ಮೆಯ ಈ ಕನ್ನಡತಿಗೆ ರಾಜ್ಯದ ಸಮಸ್ತ ಶಿಕ್ಷಕರು ಅಭಿನಂದನೆಗಳನ್ನು ಹಾರೈಸಿದ್ದಾರೆ.